ನಮಸ್ಕಾರ. ನಮ್ಮ ಊರಿನಲ್ಲಿ ಇವತ್ತು ಮದುವೆ ಮಾಡಿದ್ದಾರೆ ನಮ್ಮ ಜಮಾಯತ್ ಮೆಂಬರು ಸಾದಿಕ್ ಪಾಷಾ ಅವರು. ಬಹಳ ಸಂತೋಷ. ಅವ್ರ ಮಗ ಮದ್ವೆ ಆಗಿ ಆಗ್ತಾ ಇದೆ, ಮುಂದೆ 10 ದಿವಸ ಇದೆ. ಅದು ತಿಳ್ಕೊಂಡು ಅವರು ಮನ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ 10 ದಿವಸ ಮುಂಚೆ ನಾವು 10 ಮದ್ವೆ ಮಾಡ್ತೀನಿ ಅಂತ ಮಾತು ಅವ್ರ ಮನ್ಸಿನಲ್ಲಿ ತಕೊಂಡು ಇವತ್ತು ಖುಷಿಗ ನಮ್ಮ ಕೈವಾರದಲ್ಲಿ ಬಂದು ನಮ್ಮ ಜಮಾತ್ ಅವ್ರಿಗೆಲ್ಲ ತಕೊಂಡು ಜಾಮಿಯಾ ಮಸ್ಜಿದ್ ಕೈವಾರ ಜಮಾತ್ಗೆ ಎಲ್ಲ ಜೊತೆನಲ್ಲಿ ತಕೊಂಡು ಇವತ್ತು ದರ್ಗಾ ಕಮಿಟಿ ಅವ್ರಿಗೆ ಹತ್ರ ಅವ್ರಿಗೆ ಜೊತೆನಲ್ಲಿ ತಕೊಂಡು 10 ಮದ್ವೆ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು ನಮ್ಗೆ. ಕೈವಾರದಲ್ಲಿ ಇವತ್ತು ಬಹಳ ಖುಷಿ ಮದ್ವೆ ನಡೆದಿದೆ. ದೇವ್ರ ಐತೆ, ಮುಂದೆ ವರ್ಷ ಇದೇ ತಿಂಗಳಿನಲ್ಲಿ ಇನ್ನ ಮದ್ವೆ ಮಾಡೋದು ಕಾಯಿಸದೆ ಎಲ್ಲರೂ ಸೇರಿ ಅಂತ ಬಯಸ್ಕೊಂತಾ ಇದ್ದೀವಿ. ಎಲ್ಲರಿಗೆ ಧನ್ಯವಾದ, ನಮಸ್ಕಾರ.